ಪ್ರಧಾನಮಂತ್ರಿಗಳ ನೂತನ ಕಚೇರಿ ಇರುವಂತಹ Seva Teerth ಕಟ್ಟಡದ ಉದ್ಘಾಟನೆಯನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನೆರವೇರಿಸಿದ್ದಾರೆ. ಆ ಮೂಲಕ ಸ್ವಾತಂತ್ರ್ಯ ನಂತರ ಮೊದಲ ಬಾರಿ ಪ್ರಧಾನಿ ಕಚೇರಿ ಹೊಸ ಕಟ್ಟಡಕ್ಕೆ ಏನು ಸ್ಥಳಾಂತರವಾಗಿದೆ. ಇನ್ನು ಪ್ರಧಾನಮಂತ್ರಿಗಳ ಕಚೇರಿ ಸೌತ್ ಬ್ಲಾಕ್ ನಲ್ಲಿರುವಂತಹ ಬ್ರಿಟಿಷ್ ಕಾಲದ ಕಟ್ಟಡದಿಂದ ಕರ್ತವ್ಯ ಪಥದಲ್ಲಿ ಹೊಸದಾಗಿ ನಿರ್ಮಿಸಲಾದಂತಹ Seva Teerth ಎಂಬ ಹೊಸ ವಿಳಾಸಕ್ಕೆ ಸ್ಥಳಾಂತರಗೊಂಡಿದೆ. ಇನ್ನು ಪ್ರಧಾನಿ ನರೇಂದ್ರ ಮೋದಿ ಅವರು Seva Teerth ಹಾಗೂ ಕರ್ತವ್ಯ ಭವನ ಒಂದು ಮತ್ತು ಎರಡು ಎಂಬ ಸಂಕೀರ್ಣವನ್ನ ಉದ್ಘಾಟಿಸಿದ್ರು. ಇನ್ನು ನರೇಂದ್ರ ಮೋದಿ ಅವರು ಪ್ರಧಾನ ಏನು ಪ್ರಧಾನಮಂತ್ರಿ ಕಚೇರಿ ಇರುವಂತಹ ಹೊಸ ಕಟ್ಟಡ ಸೇವಾ ತೀರ್ಥವನ್ನ ಉದ್ಘಾಟಿಸುವುದರೊಂದಿಗೆ ಭಾರತದ ಅತ್ಯಂತ ಶಕ್ತಿಶಾಲಿ ಸ್ಥಳದ ವಿಳಾಸ ಇಂದು ಬದಲಾಯಿತು. ಸ್ವಾತಂತ್ರ್ಯದ ನಂತರ ಇದೇ ಮೊದಲ ಬಾರಿಗೆ ಈ ಸ್ಥಳಾಂತರವು ಪ್ರಮುಖ ಕಾರ್ಯನಿರ್ವಾಹಕ ಕಾರ್ಯಗಳನ್ನ ಕ್ರೋಢೀಕರಿಸೋಕೆ ಮತ್ತು ಆಡಳಿತಾತ್ಮಕ ದಕ್ಷತೆಯನ್ನ ಹೆಚ್ಚಿಸೋಕೆ ವಿನ್ಯಾಸಗೊಳಿಸಲಾದಂತಹ ಅತ್ಯಾಧುನಿಕ ಸೌಲಭ್ಯಕ್ಕೆ ಬದಲಾವಣೆಯನ್ನ ಸೂಚಿಸುತ್ತೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಏನು ದೆಹಲಿಯಲ್ಲಿ Seva Teerth ಎಂಬ ಹೊಸ ಹೆಸರಿನ ಪ್ರಧಾನಮಂತ್ರಿ ಕಚೇರಿಯನ್ನ ಅನಾವರಣ ಮಾಡಿದ್ದಾರೆ. Seva Teerth ಅನ್ನೋದು ಪ್ರಧಾನಿ ಕಚೇರಿ, ರಾಷ್ಟ್ರೀಯ ಸುರಕ್ಷಾ ಕೌನ್ಸಿಲ್ ಸೆಕ್ರೆಟರಿಯೇಟ್ ಮತ್ತು ಕ್ಯಾಬಿನೆಟ್ ಸೆಕ್ರೆಟರಿಯೇಟ್ ಅನ್ನ ಒಳಗೊಂಡಂತಹ ಒಂದೇ ಕಾಂಪ್ಲೆಕ್ಸ್ಗೆ ಈಗ ನೀಡಲಾದಂತಹ ಹೆಸರು ಅನ್ನೋದು ಗಮನಾರ್ಹ. ಈ ಕಾಂಪ್ಲೆಕ್ಸ್ ಸೌತ್ ಬ್ಲಾಕ್ ನಿಂದ ಪಿಎಂಒ ಸ್ಥಳಾಂತರಗೊಂಡಿದ್ದು ಈಗ ಸ್ವಾತಂತ್ರ್ಯದ ನಂತರ ಮೊದಲ ಬಾರಿಗೆ ಇಂತಹ ದೊಡ್ಡ ಬದಲಾವಣೆಯಾಗಿದೆ. ಇದು ಆಧುನಿಕ ಎಕೋ ಫ್ರೆಂಡ್ಲಿ ಮತ್ತು ಏನು ಡಿಜಿಟಲ್ ವ್ಯವಸ್ಥೆಯೊಂದಿಗೆ ನಿರ್ಮಿತವಾಗಿದ್ದು ಸರ್ಕಾರಿ ಕಚೇರಿಗಳ ನಡುವೆ ಸಮನ್ವಯ ಹೆಚ್ಚಿಸುವಂತಹ ಉದ್ದೇಶ ಇದೆ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka TVಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.